ಯಕ್ಷ ಪ್ರತಿಭೆ ಮಂಗಳೂರು.
ಹಾಂ ಹಾಂ
ಅಲ್ಲಿ ಸಿಕ್ಕಿದ ಅಸರಣ್ಣ ಪ್ರಶಸ್ತಿ.
ಹಾಂ ಹಾಂ
ಕಟೀಲು ಗೋಪಾಲಕೃಷ್ಣ ಅಸರಣ್ಣ ಪ್ರಶಸ್ತಿ. ಇದು ಶಿವಮೊಗ್ಗದಲ್ಲಿ ಆಚಾರ್ಯ ತುಳಸಿ ವಾಣಿಜ್ಯ ಕಾಲೇಜಿನಲ್ಲಿ ಸಿಕ್ಕಿದ ಪ್ರಶಸ್ತಿ. ಇದು ಕಲ್ಕುರ ಪ್ರತಿಷ್ಠಾನದಲ್ಲಿ ಶನಿ ಸಂಸ್ಮರಣಾ ಪ್ರಶಸ್ತಿ. ಇದು ಸೀತಾನದಿ ಗಣಪತಿ ಶೆಟ್ಟರ ಹೆಸರಿನಲ್ಲಿ ಕೊಡುವ ಸೀತಾನದಿ ಪ್ರಶಸ್ತಿ. ಇದು ಯಕ್ಷಶಾಲ್ಮಲ ಸ್ವರ್ಣವಲ್ಲಿ ಮಠದಲ್ಲಿ ಸ್ವಾಮೀಜಿಯವರು ಆಶೀರ್ವಾದ ಮಾಡಿದ ಸನ್ಮಾನ.
ಹ್ಮ್ ಹ್ಮ್
ಇದು ಕರ್ಣವೃಷಾಲಿ ಅಂತ ಪ್ರಸಂಗ ಬರೆದದಕ್ಕೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಆದ ಸನ್ಮಾನ.
ಯಕ್ಷಗಾನ ಬರೆದಿದ್ದಕ್ಕದು?
ಹಾ, ಬರೆದದ್ದಕ್ಕೆ ಅಲ್ಲಿ ಮಾಡಿದ ಸನ್ಮಾನ. ಇದು ಯಕ್ಷಗಾನ ಅಕಾಡೆಮಿ ಪ್ರಶಸ್ತಿ. ಆಮೇಲೆ
ಇದೆಲ್ಲ ನೆನಪು ಇಟ್ಕೊಂಡ್ರೆ ಇದು ಒಂದು ದಿನವೇ ಬೇಕಾಗತ್ತಾ ಅಂತ ಹೇಳ್ತಾ ಹೋಗ್ಲಿಕ್ಕೆ ಅಲ್ವಾ? ಸಾಕಷ್ಟು ಸನ್ಮಾನ ಬಂದಿದೆ. ನೋಡಿದ್ರೇನೆ ತುಂಬಾ ಖುಷಿ ಆಗತ್ತೆ ಈ ಸನ್ಮಾನಗಳನ್ನೆಲ್ಲ ನಿಮ್ಮ ನೋಡ್ತಾ ಹೋದ್ರೆ.
ಶ್ರೇಣಿಯವರ ಹೆಸರಿನಲ್ಲಿ 2-3 ಸಲ ಸಿಕ್ಕಿದೆ ಪ್ರಶಸ್ತಿ. ಯಾಕೆಂದ್ರೆ 19 ವರ್ಷ ಅವರ ಜೊತೆ ಪಾತ್ರಧಾರಿಯಾಗಿದ್ದವನು ನಾನು. ಹಾಗೆ ಇದು ಕೋಳಿಯೂರು ವೈಭವದಲ್ಲಿ ರಾಮಚಂದ್ರ ರಾಯರ ಹೆಸರಿನಲ್ಲಿ ಸಿಕ್ಕಿದ ಪ್ರಶಸ್ತಿ ಇದು. ಆಮೇಲೆ ಇದು ಯಕ್ಷ ಜ್ಯೋತಿ ಪ್ರಶಸ್ತಿ. ನನಗೆ ಯಕ್ಷ ಜ್ಯೋತಿ ಅಂತ ಒಂದು ಬಿರುದು ಕೊಟ್ಟು ಸನ್ಮಾನ ಮಾಡಿದ್ದು ಉಡುಪಿಯಲ್ಲಿ. ಇದು ಮಹಾಗಣಪತಿ ಯಕ್ಷಗಾನ ಮಂಡಳಿ ವತಿಯಿಂದ ಆದ ಸನ್ಮಾನ. ಇದು ಹುಬ್ಬಳ್ಳಿಯಲ್ಲಿ ಆದ ಸನ್ಮಾನ.
ಇದು ಕೊಟ್ಟಿದ್ದೇನೆ ನಿಮ್ಗೆ ಇದು ಗಡಿಯಾರನು?
ಹೌದು, ಅದು ಅದರಲ್ಲೇ ಇದ್ದು ಬಂದದ್ದು.
ಇದ್ದದ್ದು.
ಇದು ನಮ್ಮ ಹೋಮ್ ಮಿನಿಸ್ಟರ್ ಆರಗ ಜ್ಞಾನೇಂದ್ರ ಇವರು ತೀರ್ಥಹಳ್ಳಿಯಲ್ಲಿ ನನಗೆ ಮೆರವಣಿಗೆ ಮಾಡಿ ಕೊಪ್ಪ ಸರ್ಕಲ್ನಿಂದ ಆಗುಂಬೆವರೆಗೆ ಹೋಗಿ ಗೋಪಾಲಗೌಡ ಸಭಾಭವನದಲ್ಲಿ ನನಗೆ ಸನ್ಮಾನ ಮಾಡಿದ್ದಿದ್ದು.
ಹಾಂ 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 ಓ ಹಾಂ ಹಾಂ ಓಹೋ, ಅದ್ಭುತ ನೋಡಿ, ತುಂಬಾ ಚೆನ್ನಾಗಿದೆ ಇದು.
ನಮ್ಮ ಗಂಡ ಹೆಂಡತಿಯನ್ನು ಮೆರವಣಿಗೆ ಕರ್ಕೊಂಡೋಗಿ ಇದು.
ಮೆರವಣಿಗೆ. ಸ್ತ್ರೀ ವೇಷಗಳು ನೋಡಿದ್ರೆ ಒಂದಕ್ಕಿಂತ ಒಂದು ತುಂಬಾ ಆಕರ್ಷಕವಾಗಿದೆ, ತುಂಬಾ ಚೆನ್ನಾಗಿದೆ.
ಇದು ಮಲೆನಾಡ ಕಲಾವೇದಿಕೆ ತೀರ್ಥಹಳ್ಳಿ.
ಹಾಂ ಹಾಂ
ಇದು ಇದು ಮೃಗವಧಿಯಲ್ಲಿ
ಶಿವಪ್ರಸಾದ್ ಅವರು.
ಇದು ಪೂರ್ವಿ ಕಲ್ಯಾಣಿ ಅಂತ ಬರೆದದ್ದಕ್ಕೆ ಬೆಳ್ಳಿ ಇಷ್ಟು ದೊಡ್ಡ ಲೋಟ ಎಲ್ಲ ಕೊಟ್ಟು, ಹಣ ಕೊಟ್ಟು ಬೆಂಗಳೂರು ರವೀಂದ್ರ ಕಲಾಕ್ಷೇತ್ರದಲ್ಲಿ ಆದ ರವೀಂದ್ರ ಕಲಾಕ್ಷೇತ್ರ ಸನ್ಮಾನ.
ಹಾಂ ಹಾಂ ಇದೆ
ಇದು ಮಂಗಳೂರಿನ ಸನ್ಮಾನ.
ಹಾಂ ಹಾಂ
ಇದು ಒಬ್ಬರು ಅನ್ನಪೂರ್ಣೇಶ್ವರಿ ಮೂವೀಸ್ ಮಂಗಳೂರು ಅವರು ಮಾಡಿದ ಸನ್ಮಾನ.
ಹಾಂ ಹಾಂ ಇಲ್ಲೂ ಇದೆಯಲ್ಲ ಒಂದು ಇಲ್ಲಿ.
ಇದು ರಜತ ಗೌರವ ಅಂತ ಹಿಲಿಯಾಣ ಸಂತೋಷನ 25ನೇ ವರ್ಷದಲ್ಲಿ ಮಾಡಿದ ಸನ್ಮಾನ.
ಅದೇ ಹಿಲಿಯಾಣ ಬೆಳ್ಳಿಯಾನ ಅಂತ ಮಂದಾರ್ತಿಯಲ್ಲಿ ಆಯ್ತಲ್ವಾ ಆವಾಗಿಂದ.
ಇದು ಆಳ್ವಾಸ್ನಲ್ಲಿ ನಾನು ತೀರ್ಪುಗಾರನಾಗಿ ಹೋದಾಗ ಸಿಕ್ಕಿದ್ದು.
ಹಾಂ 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 ಯಕ್ಷಧ್ರುವ ವಿದ್ಯಾರ್ಥಿ ಸಮ್ಮೇಳನ.
ಹೌದು.
ಇದು ಅಭಿನೇತ್ರಿ ಪ್ರಶಸ್ತಿ.
ಹೌದು.
ಹಾಂ ಹಾಂ
ಎಲ್ಲ ಹಾಳಾಯ್ತು.
ಹೌದು, ಇದೆಲ್ಲ ಒಂದು ಕಡೆ ಎಲ್ಲಾದರೂ ವ್ಯವಸ್ಥಿತ ಮಾಡಿ ಗಾಳಿ ಇದಾಗದಿದ್ದಲ್ಲಿ ಇಟ್ಟರೆ ಚೆನ್ನಾಗಿರತ್ತೆ.
ಹೌದೌದು.
ಇದಕ್ಕೆಲ್ಲ ಗಾಳಿಗೆ, ಅದು ಮಲೆನಾಡಲ್ಲಿ ಇದಕ್ಕೆಲ್ಲ ಹಾಳಾಗ್ಬಿಡತ್ತೆ ಗಾಳಿ ಮಳೆಗೆ.
ಇಲ್ಲಿ ರೂಮ್ನಲ್ಲಿದೆ, ತೋರಿಸ್ತೇನೆ.
ಓ, ಇಲ್ಲೂ ಇದೆಯಾ ಮತ್ತೆ? ಹಾಂ ಹಾಂ
ಇಲ್ಲೊಂದಷ್ಟು ರಾಶಿ ಹಾಕಿದ್ದೇನೆ.
ಹಾಂ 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 ಓಹೋ, ಒಂದಲ್ಲ ಎರಡಲ್ಲ. ಹಾಂ.
ಎಲ್ಲ ಒಂದರಿಂದ ಒಂದು ಇಟ್ಟಿದ್ವಿ.
ಹಾಂ ಹಾಂ
ಕೆಲವೆಲ್ಲ ಚೀಲ ತುಂಬಿಸಿ ಇಟ್ಟಿದ್ದೀವಿ.
ಹೌದು, ಮತ್ತೆ ಇಡಕ್ ಜಾಗ ಇಲ್ದಿದ್ರೆ ಅಲ್ವಾ?
ಹೌದು.
ಮತ್ತೆ ಇನ್ನೆಂತ ಮಾಡೋದು?
ಇದಿಷ್ಟು ಒಳಗೆ ಇಡ್ಲಿಕ್ಕೆ ಜಾಗ ಇಲ್ಲದೆ ಇದ್ದದ್ದಕ್ಕೆ ಇಟ್ಟದ್ದು ಹೊರಗಡೆ.
ಹಾಂ ಹಾಂ
ಇಲ್ಲಿ ನೋಡಿ, ಇದೆಲ್ಲ ಹಾಳಾದ್ದು.
ಓ, ಹೋಯ್ತು ಇದೆಲ್ಲ.
ತುಂಬಾ ಇದೆ.
ಹ್ಮ್ ಹ್ಮ್
ಎಂತ ಮಾಡ್ಲಿಕ್ಕಿದೆ. ಇದು ಯಕ್ಷಾಂಗಣ ಮಂಗಳೂರು, ಅಲ್ಲಿ ಸಿಕ್ಕಿದ ಪ್ರಶಸ್ತಿ. ಇದು ಯಕ್ಷಭೂಮಿ ತೀರ್ಥಹಳ್ಳಿ.
ಹ್ಮ್ ಹ್ಮ್
ಇದು ಕೆಲವನ್ನು ಮಾತ್ರ ಪರಿಚಯಿಸಬಹುದು.
ಮತ್ತೆ ಇಲ್ಲಿ ಹೆಸರು ಇರುತ್ತೆ ಅಲ್ಲಿ, ನಿಮ್ಗೆ ನೆನಪಿರ ಇದು ಮತ್ತೆ ನೆನಪಿರಲ್ಲ. ಇದೊಂದ್ಸರಿ ನೋಡ್ಕೊಂಡ್ರೆ ಒಂದೊಂಥರ ಇದೊಂಥರ ಚೆನ್ನಾಗಿರುತ್ತೆ. ಯಾಕೆಂದ್ರೆ ಅವಾಗ ಅವಾಗ ಒಂಚೂರು ನೋಡ್ಕೊಂಡ್ರೆ ಖುಷಿ ಆಗತ್ತಲ್ವಾ? ನಾ ಇಷ್ಟೆಲ್ಲ ಒಂದು ಸಾಧನೆ ಮಾಡಿದ್ದೀನಿ ಅನ್ನೋ ಒಂದು ಹೆಮ್ಮೆ ಅನ್ಸುತ್ತೆ.
ಲೈಟ್ ಹಾಕು. ಉಂಟು, ಉಂಟು.
ಇದೆ.
ಇದೆಲ್ಲ ಬೇರೆ ಬೇರೆ ಕಡೆ ಸಿಕ್ಕಿದ್ದು.
ಎಲ್ಲ ಕಡೆ ಹೊರಗಡೆ ಹೋದಾಗ ಎಲ್ಲ ಕೊಟ್ಟಿದ್ದೆ. ಗೌರವ ಸ್ಮರಣಿಕೆಗಳು ನೋಡಿ ಸಾಕಷ್ಟಿದ್ದಾವೆ. ಇಲ್ಲಿ ಯಕ್ಷ ಪ್ರಶಸ್ತಿ ಇದು. ಇದು ಮೂಡುಬಿದ್ರೆಯಲ್ಲಿ ಕೊಟ್ಟಿದ್ದು. ಎಲ್ಲದೂ ಅಷ್ಟೇ ಅಲ್ಲ, ಚೆನ್ನಾಗಿದೆ ನೋಡುವಂಥದ್ದೇ ಎಲ್ಲದೂ ಒಂದು ನೆನಪಿನಲ್ಲಿ ಉಳಿಯುವಂಥದ್ದು.
ಇದು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ.
ಹಾಂ ಹಾಂ ಎಷ್ಟನೇ ಇಸ್ವಿಲಿ? 2020ರಲ್ಲಿ. ಹಾಂ.
ಇದು ತಗೊಂಡಾಗ ನಿಮಗೆ ಖುಷಿ ಆಯ್ತಾ? ರಾಜ್ಯೋತ್ಸವ ಪ್ರಶಸ್ತಿ ತಗೊಂಡಿದ್ದು?
ಒಂದು ಸಾರ್ಥಕ ಮನೋಭಾವ.
ಹಾಂ ಹಾಂ
ಬೇಡಿ ತಗೊಳ್ಲಿಕ್ಕೆ ಸಿಗಲ್ಲಲ್ಲ.
ಹೌದು ಹೌದು. ಇಷ್ಟು ಮಾಡಿದ್ದಕ್ಕೊಂದು ಸಾರ್ಥಕ ಆಯಿತು ಒಂದು ಅಲ್ವಾ?
ಹಾ, ಇದು
ಮೊಗವೀರ್ ಯುವ ಸಂಘಟನೆ ಮೊಗವೀರ್ ಕೊಟ್ಟಿ, ಉಡುಪಿ ಜಿಲ್ಲೆಯಲ್ಲಿ.
ಇದು ಕೋಟ.
ಹಾಂ ಹೌದು, ಕೋಟ ಘಟಕ.
ಸುವರ್ಣ ಸಂಭ್ರಮ.
ಹಾಂ ಹಾಂ
ಇದು ಇದು ಗೌರವ ಸಮರ್ಪಣೆ ಎಲ್ಲಿದಂತ ನೆನಪಾಗಲ್ಲ.
ನೋಡಿದ್ರಲ್ಲ ಆತ್ಮೀಯರೇ, ನೋಡಿ ಇದೆಲ್ಲ ನಮ್ಮ ರಮೇಶ್ ಆಚಾರ್, ಎಂ.ಕೆ. ರಮೇಶ್ ಆಚಾರ್ ಅವರು ಮಾಡಿದ ಒಂದು ಅದ್ಭುತ ಸಾಧನೆ. ಇದು ಇದೆಲ್ಲಿ? ಹಾಂ, ಇದೆಲ್ಲಿ ಇದು ಇದು?
ಇದು ಡಾಕ್ಟರ್ ಜಿ ಶಂಕರ್ ಕೊಟ್ಟದ್ದು.
ಹಾಂ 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 ಉಡುಪಿಯಲ್ಲ?
ಹೌದು.
ಹಾಂ, ಸನ್ಮಾನ ಆಗಿದ್ದು ಚೆನ್ನಾಗಿದೆ.
ಅಕಾಡೆಮಿ ಪ್ರಶಸ್ತಿಯ ಮೂರ್ತಿ.
ಹಾಂ ಹಾಂ
ನಟರಾಜ್ ಸರಸ್ವತಿ.
ಹಾಂ ಹಾಂ ಸರಸ್ವತಿನೇ ಒಲಿದಿದ್ದು.
<laughs> ಇದು
ಆಶೀರ್ವಾದ ಮಾಡಿದಾಳೆ, ಒಲಿದಿದ್ದಾಳೆ. ಹಾಗಾಗಿ
ಅದು
ಒಂದು ಸಾಧನೆ ಮಾಡಿದ್ದೀರಿ ನೀವು ಜೀವನದಲ್ಲಿ.
ಇದು ಮಂಗಳೂರು. ಇದೆಲ್ಲ ಬೇರೆ ಬೇರೆ, ಹಿಂದ್ಗಡೆ ಎಲ್ಲ ದೊಡ್ಡ ದೊಡ್ಡದು ಉಂಟು.
ಇಲ್ಲಿ ಇದೆಯಲ್ಲ.
ಹಾಗೆ. ಇಲ್ಲಿ ಒಂದು ಉಂಟು.
ಅದು gold Smith Industrial cooperative society.
Mangaluru. Mangaluru. ಇದು ವಿಶ್ವಕರ್ಮ, ಇದು ಗೋಪಾಲಕೃಷ್ಣ.
ಹ್ಞೂ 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 ಇದು ತುಂಬ ಚೆನ್ನಾಗಿದ್ದಾವೆ ಕೆಲವೊಂದೆಲ್ಲ. ಇನ್ನು ಚೆನ್ನಾಗಿ ಕಾಪಾಡ್ಕೊಂಬಂದಿದ್ದೀರಿ, ಚೆನ್ನಾಗಿದೆ. ಇನ್ನು ಕೆಲವೊಂದೆಲ್ಲ ಎಲ್ಲಿ ಗಾಳಿ ಮಳೆ ಮಲೆನಾಡು.
ಉಳಿಸ್ಕೊಳ್ಳಿಕ್ಕೆ ಕಷ್ಟ. ಇದು ರಾಜ್ಯ ಯಕ್ಷಗಾನ ಸಮ್ಮೇಳನದಲ್ಲಿ ಸಿಕ್ಕಿದ ಪ್ರಶಸ್ತಿ.
ಹ್ಞೂ ಹ್ಞೂ 2023ರಲ್ಲಿ.
ಹೌದು.
ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿದ್ದಾಗ. ಹಾಂ, ಅದು
ಅದು ಬೈಕರ್ತಿ ಪ್ರಶಸ್ತಿ ಅಂತ.
ಹಾಂ ಹಾಂ
ಅದು ಬ್ರಹ್ಮಾವರದಲ್ಲಿ ಸಿಕ್ಕಿದ್ದು.
ಓ ಹಾಂ, ಅದು ಯಾವುದಕ್ಕಾಗಿ? ಯಕ್ಷಗಾನ?
ಅಲ್ಲ, ಕಲಾವಿದ ಅಲ್ವಾ?
ಹಾಂ ಹಾಂ, ಸ್ತ್ರೀ ವೇಷ ಮಾಡಿ. ಹಾಂ.
ಇದು ಆ ಕಡೆ ಇದು.
ಅಮೃತೇಶ್ವರಿ ದಶಾವತಾರ ಯಕ್ಷಗಾನ ಮಂಡಳಿ ಕೋಟ. ಮೇಳದಲ್ಲಿ ಇದ್ದಾಗಲಾ?
ಇಲ್ಲ ಇಲ್ಲ, ಅದು ದೇವಸ್ಥಾನದವರು ಕರೆದು ಮಾಡಿದ್ದು.
ಸನ್ಮಾನ ಮಾಡಿದ್ದ? ಹಾಂ ಹಾಂ
ಇದು ಯಕ್ಷಧ್ರುವ ಕಲಾ ಗೌರವ.
ಹಾಂ ಹಾಂ ಪಟ್ಲ ಸಂಭ್ರಮ 2018ರದ್ದು.
ಹೌದು.
ಅಲ್ವಾ?
ಹೌದು, ನಾಗರಿಕ ಸನ್ಮಾನ.
ಹಾಂ ಹಾಂ
ಇದು ಎಚ್ ಎಸ್ ವೆಂಕಟೇಶ್ವರರಾವ್ ಕವಿ.
ಕವಿಗಳು.
ಅವರು ಮಾಡಿದ ಸನ್ಮಾನ ಇದು.
ಹಾಂ ಹಾಂ ಹಾಂ
ಇದು ವಿಶ್ವವಿದ್ಯಾನಿಲಯದಲ್ಲಿ ಕೊಟ್ಟ ಸನ್ಮಾನ.
ಹಾಂ ಹಾಂ ಯಕ್ಷಮಂಗಳ ಪ್ರಶಸ್ತಿ.
ಯಕ್ಷಮಂಗಳ ಪ್ರಶಸ್ತಿ.
ಹಾಂ ಹಾಂ
ಯೂನಿವರ್ಸಿಟಿಯಲ್ಲಿ. ಇದು
ವಿಶ್ವಕರ್ಮ ಮಹಾಸಭಾ ಮತ್ತು ಹಾಗೂ ಯುವ ಘಟಕದ ಉದ್ಘಾಟನಾ ಸಮಾರಂಭದಲ್ಲಿ ಮಾಡಿದ್ದು.
ಹೌದೌದು.
ಅಲ್ಲಿ ಕೊಟ್ಟಿದ್ದ ಅಭಿನಂದನಾ ಪತ್ರ. ಓ, ಇದು ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದ್ದು.
ಹೌದು.
ಅದು
ನಾವು ಇದು ಹಾಕೊಂಡು ಹೋಗ್ಬೇಕಲ್ಲಿ.
ಹಾಂ ಹಾಂ ಒಳಗಡೆ ಹೋಗುವಾಗ ಅಲ್ವಾ?
ಹೌದು.
ಹಾಂ, ಅದೇ ಒಂದೆರಡಲ್ಲ, ಈ ಥರ ನೋಡ್ತಾ ಹೋದರೆ ಮನುಷ್ಯ ಹುಟ್ಟಿದ ಮೇಲೆ ಏನಾದ್ರು ಸಾಧಿಸಬೇಕು ಅಂತ ಅನಿಸಿದರೆ ಇವನ್ನೆಲ್ಲ ನೋಡಿದರೆ ಅಲ್ವಾ ನಿಜ ಅನಿಸತ್ತೆ. ಸುಮ್ಮನೆ ಹೀಗೆ ಬಂದು ಹಾಗೆ ಹೋಗೋಕ್ಕಿಂತ ಜೀವನದಲ್ಲಿ ಇಂಥದ್ದೇನಾದ್ರು ಒಂದು ಸಾಧನೆ ಮಾಡಿದರೆ ಒಂದು ಖುಷಿ ಆಗತ್ತೆ. ಅದು ಎಲ್ಲರಿಗೂ ಒಲಿದು ಬರೋದಿಲ್ಲ.
ಕಷ್ಟ ಇದೆ.
ಕಷ್ಟ ಇದೆ. ಆದರೆ ನೀವು ಒಲ್ದಿದ್ದನ್ನು ಉಪಯೋಗಿಸ್ಕೊಂಡಿದ್ದೀರಿ. ಇದನ್ನು ನಿಮ್ಮ ಒಂದು ಅದೃಷ್ಟ ಒಂದು ಏನಿದೆಯಾ ಅದನ್ನು ಉಪಯೋಗಿಸ್ಕೊಂಡು ಇಷ್ಟು ಸಾಧನೆ ಮಾಡಿದ್ದೀರಿ ನೀವು. ಇದು ಮಲೆನಾಡ ಸಿರಿ ಪುರಸ್ಕಾರ.
ಹಾಂ, ಇದು ಪಾತಾಳ ಪ್ರಶಸ್ತಿ.
ಹಾಂ ಹಾಂ ಈಗ ಬಿರುದು ಅಂತ ಕೊಡ್ತಾರೆ ಅಲ್ವಾ, ಕೆಲವೊಂದು ಬಿರುದನ್ನ ಕೊಡ್ತಾರೆ. ನೀವು ಅದು ಯಾವುದನ್ನು ಇಟ್ಕೊಳ್ಳಿಲ್ಲ ಬಿರುದು ಅಂತ ನಿಮ್ಮ ಹೆಸರನ್ನ ಹಿಂದೆ ಮುಂದೆ.
ಹೆಸರನ್ನ ಮುಂದೆ ನಾನು
ಹೌದು, ಇಷ್ಟೊಂದು ಬಂದಿದೆ ನಿಮಗೆ ಬಿರುದುಗಳು ಸಾಕಷ್ಟಿದೆ. ಇಲ್ಲಿ ನೋಡ್ತಾ ಇದ್ದೀನಲ್ಲ ನಾನು. ಯಕ್ಷಗಾನದ ನಿಮ್ಮ ಹೆಸರು ಇದ್ರ ಮಧ್ಯೆ ಯಾವುದನ್ನು ಇಟ್ಕೊಳ್ಳಿಲ್ಲ ನೀವು ಅದನ್ನ, ಬರೀ ಎಂ ಕೆ ರಮೇಶ್ ಆಚಾರ್ ಮಂಗಳಗಾರು.
ಅಷ್ಟೇ ಅಷ್ಟೇ. ಬಂದೆ.
ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಒಂದು ಮನುಷ್ಯನ ಸಾಧನೆ ಹೇಗೆ ಏನಿದೆ, ಏನೇನು ಮಾಡಬಹುದು ಅನ್ನೋದಕ್ಕೆ ಉದಾಹರಣೆ ನಾವು ಎಂ ಕೆ ರಮೇಶ್ ಆಚಾರ್ಯನವರನ್ನು ನೋಡಿ ಕಲಿಬೇಕು. ಅವ್ರನ್ನೊಂದು ಉದಾಹರಣೆ ಕೊಡ್ಬೋದು. ಇದೆಷ್ಟು ಇಡೀ ಗೋಡೆಯಲ್ಲಿ ಸುತ್ತಮುತ್ತ ನಾನು ನೋಡಿದ ಹಾಗೆ ಇಷ್ಟು ಒಂದು ಇದು ಪಡೆದವರು ಸದ್ಯಕ್ಕೆ ಯಾರೂ ಕಾಣಿಸಲ್ಲ ಅನಿಸುತ್ತೆ. ನಾನು ನೋಡಿದ್ರ ಮಟ್ಟಿಗೆ ಇಷ್ಟು ಒಂದು ಹೆಸರನ್ನು ಪ್ರಶಸ್ತಿಗಳನ್ನು ಇವರು ಪಡೆದಿದ್ದಾರೆ. ಇದು ಸುಮ್ಮನೆ ಬಂದಿದ್ದಲ್ಲ, ಹಾಗೆಯೇ ಇದನ್ನು ಗಳಿಸೋದು ಸಹ ಸಣ್ಣ ವಿಷಯ ಅಲ್ಲ.
ನಮ್ಮ ಒಂದು ಸಾಧನೆನೂ ಬೇಕು, ಅದ್ರ ಜೊತೆಗೆ ದೇವರ ಆಶೀರ್ವಾದನೂ ಸಹ ಇರಬೇಕು. ಅವೆಲ್ಲದೂ ಸಹ ನಮ್ಮ ಈ ಮಂಗಳಗಾರು ರಮೇಶ್ ಆಚಾರ್ ಅವರಿಗೆ ಒಲಿದು ಬಂದಿದೆ. ನೋಡಿ, ಎಂತ ಚೆನ್ನಾಗಿದೆ.
ಜಾನಪದ ಲೋಕ ರಾಮನಗರ ಗೊತ್ತಾ? ಬೆಂಗಳೂರು ರಾಮನಗರ.
ಹಾಂ, ಬೆಂಗಳೂರಲ್ಲಿ ಕೇಳಿದ್ದೀನಿ ನಾನು.
ರಾಮನಗರ.
ಹಾಂ ಹಾಂ
ಅಲ್ಲಿ ಜಾನಪದ ಲೋಕ ಅಂತ ಇದೆ. ಅಲ್ಲಿ ಲೋಕಸಿರಿ ಪ್ರಶಸ್ತಿ ಅಂತ ಒಂದು ಕೊಟ್ಟಿದ್ರು.
ಹಾಂ ಹಾಂ
ಎಲ್ಲಿ ಇದೆಯಾ ಗೊತ್ತಿಲ್ಲ. ಇದು ತುಂಗಾ ಮಹಾವಿದ್ಯಾಲಯ, ಆನಂದಗಿರಿ.
ಆನಂದಗಿರಿ ತೀರ್ಥಹಳ್ಳಿ. ಓ ಹಾಂ ಹಾಂ ನನಗೆ ತೀರ್ಥಹಳ್ಳಿದು ನಾನು ಇಲ್ಲಿ ನೋಡ್ತಿದ್ದ ಹಾಗೆ ತೀರ್ಥಹಳ್ಳಿದು ಇದು ಒಂದೇ ಕಾಣಿಸ್ತಾ ಇದೆಯೇನೋ ಅಂತ ಅಲ್ವಾ? ಇಲ್ಲಿ ಯಾರು ಗುರುತಿಸ್ಲೇ ಇಲ್ಲ ಇಷ್ಟು ಒಂದು ಪ್ರತಿಭೆ ಇದ್ರೂ ಸಹ.
ಏನ್ ಮಾಡಕ್ಕೆ?
ಅಲ್ಲೊಂದು ಜ್ಞಾನೇಂದ್ರ ಅವರು ಒಂದು ಸನ್ಮಾನ ಮಾಡಿದ್ರು ಅಂತ ಹೇಳಿದ್ರಲ್ಲ, ಅದೊಂದು ನೋಡಿದೆ.
ಇದೆಲ್ಲ ಸೌತ್ ಕೆನರದ್ದೇ.
ಹಾಂ, ಇದೆಲ್ಲ ಹಾಂ ಹಾಂ ಹಾಂ, ಅದು ಎರಡು ಬಂದಿದೆಯಾ ನಿಮ್ಗೆ ಒಂಡಾರದ್ದು?
ಅದು ಪರ. ಇಲ್ಲ, ಒಂದೇ.
ಒಂದೇನಾ?
ಹ್ಮ್ ಹ್ಮ್
ಅಲ್ಲೆಲ್ಲೋ ಅಥವಾ ಅದನ್ನೇ ನೋಡಿದ್ದ ಅಂತ.
ಆಗಿರ್ಬೋದು.
ಹಾಂ ಹಾಂ ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇದೇ ಥರ ಒಂದು ಸಾಧನೆ ಮಾಡಿ ರಮೇಶ್ ಆಚಾರ್ರೆ. ಇನ್ನೂ ಸಹ ತಾಳಮದ್ದಲೆಗೆಲ್ಲ ಹೋಗ್ತಾ ಇದ್ದೀರಿ ನೀವು. ಅದೇ ಥರ ಚೆನ್ನಾಗಿ ನಡೀಲಿ ಕಲಾ ಸೇವೆ. ತುಂಬ ಧನ್ಯವಾದಗಳು, ತುಂಬ ಖುಷಿ ಆಯಿತು.
ಹಾಗೆ.
ದೇವರು ಒಳ್ಳೇದು ಮಾಡಲಿ.